ಇವತ್ತು ಬಿಗ್ ಬಾಸ್ ಸಂಚಿಕೆಯಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮದಲ್ಲಿ ಸೂಪರ್ ಆಗಿರುವಂತಹ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಮಡಕೆ ಹೊಡಿಬೇಕು, ಒಂದು ಫೋಟೋ ಮಡಕೆ, ನಿಮಗೆ ಯಾರ ಮೇಲೆ ಕೋಪ ಇರುತ್ತೆ ಅಂತವರ ಒಂದು ಫೋಟೋನ ಮಡಕೆನ ಹೊಡೀರಿ ಅಂತ. ಬೆದರು ಬೊಂಬೆ ಇರುತ್ತೆ, ಅದ್ರ ಮೇಲೆ ಒಂದು ಮಡಕೆನ ನೇತಾಕ್ಬೇಕು, ಅದ್ರ ಫೋಟೋ ಕೂಡ ಇರುತ್ತೆ ಒಂದು ಮಡಕೆ ಮೇಲೆ, ಸೊ ಅದನ್ನ ಹೊಡೆದಾಕ್ಬೇಕು ಅಂತ. ನಂತರ ಮೈಕಲ್ ಅವರು ಸೆಲೆಕ್ಟ್ ಮಾಡ್ಕೊಂಡಂತ ಹೆಸರು ಡ್ರೋನ್ ಪ್ರತಾಪ್ ಅವರ ಹೆಸರು. ಮೊದಲಿಂದಲೂ ಕೂಡ ಅಷ್ಟೇನೆ, ಡ್ರೋನ್ ಪ್ರತಾಪ್ ಅವರನ್ನ ಕಂಡ್ರೆ ಉರಿದು ಬೀಳ್ತಾರೆ, ಆಗೋದಿಲ್ಲ, ತುಂಬಾನೇ ಏಟ್ ಮಾಡ್ತಾರೆ ಮೈಕಲ್ ಅವರು. ಸೊ ಹೀಗಾಗಿ ಒಂದು ಡ್ರೋನ್ ಪ್ರತಾಪ್ ಮಡಿಕೆನ ಹೊಡೆದ ಹಾಕ್ತಾರೆ. ಇದು ಡ್ರೋನ್ ಪ್ರತಾಪ್ಗೆ ನೋಡಿ ಬಹಳಷ್ಟು ಹಿಂಸೆ ಆಗ್ಬಿಡುತ್ತೆ, ಸ್ವಲ್ಪ ರೀತಿಯಲ್ಲಿ ಭಾವುಕರಾಗ್ತಾರೆ. ಎಷ್ಟು ಹೇಳಿದ್ರು ಕೂಡ ಮೈಕಲ್ ಅವರು ನನ್ನನ್ನು ಅರ್ಥನೇ ಮಾಡ್ಕೋತಾ ಇಲ್ಲ, ನನ್ನ ಒಂದು ಫ್ರೆಂಡ್ಶಿಪ್ನ ಅವರು ಕೂಡ ಬಿಸಾಕ್ತಾ ಇದ್ದಾರೆ, ದೂರಪಡಿಸ್ತಾ ಇದ್ದಾರೆ. ಇದರಿಂದಾಗಿ ಡ್ರೋನ್ ಪ್ರತಾಪ್ ಕೂಡ ಬೇಸರ ಇದೆ. ಒಟ್ಟಿನಲ್ಲಿ ಸ್ಟ್ರೈಟ್ ಆಗಿ ಆಟ ಆಡ್ತಿದ್ದಾರೆ, ಅದೇ ರೀತಿ ಆಟ ಮಾಡಿದ್ರೆ ಮುಂದುವರ್ಸ್ಕೊಂಡೋದ್ರೆ ಫಿನಾಲೆಗೆ ಬರೋದು ಗ್ಯಾರಂಟಿ ಡ್ರೋನ್ ಪ್ರತಾಪ್. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದರಿಂದ ಪ್ರತಿಯೊಬ್ಬರು ಸಹ ಹೇಳ್ತಾ ಇರೋದು ಡ್ರೋನ್ ಪ್ರತಾಪ್ ನಿಮಗೂ ಕೂಡ ಇಷ್ಟನಾ, ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಯಾವಾಗಲೂ ಕೂಡ ಅಷ್ಟೇನೆ ಮೈಕಲ್ ಅವರು ಇವ್ರನ್ನ ತುಂಬಾನೇ ಏಟ್ ಮಾಡ್ತಾರೆ, ಮನೆಯಿಂದ ಆಚೆ ಹೋಗೋಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಮೈಕಲ್ ಅವರು, ಆದ್ರೆ ಅದು ಸಾಧ್ಯವಾಗ್ತಿಲ್ಲ. ಮೈಕಲ್ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರಲ್ಲಿ ಯಾರು ಸ್ಟ್ರಾಂಗ್ ಅಂದ್ರೆ ಅದು ಡ್ರೋನ್ ಪ್ರತಾಪ್ ಅವರೇ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಕೂಡ ಒಪ್ಕೊಳ್ಳುವಂತ ಮಾತು. ಫಿಸಿಕಲಿ ಸ್ಟ್ರಾಂಗ್ ಇರ್ಬೋದು ಮೈಕಲ್, ಆದ್ರೆ ಚಾಲೆಂಜಿಂಗ್ ಸ್ಮಾರ್ಟ್ ಆಗಿ ಆಡುವಂತ ಪರ್ಫಾರ್ಮೆನ್ಸ್ ಮಾಡುವಂತ ಕೆಪಾಸಿಟಿ ಇರುವುದು ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ಗೆ ಹೆಚ್ಚಿನ ಅವಾರ್ಡ್ಗಳು ಕೂಡ ಸಿಗುತ್ತೆ ಯಾವಾಗಲೂ ಕೂಡ, ಪ್ರತಿ ವಾರವೂ ಕೂಡ. ಇವರ ಡ್ರೋನ್ ಪ್ರತಾಪ್ ಸೇಫ್ ಆಗೋದು ಗ್ಯಾರಂಟಿ. ಆದರೆ ಇವತ್ತು ಹೇಳ್ತಾರೆ, ನೋಡಬೇಕಾಗಿದೆ ಯಾವ ರೀತಿ ಸುದೀಪ್ ಸರ್ ಡ್ರೋನ್ ಪ್ರತಾಪ್ ಅವ್ರನ್ನ ಸೇವ್ ಮಾಡ್ತಾರೆ ಅಂತ.